ಆಯ್ತೆ ಮತ್ತೆ.
ಏ ಪಾರ್ಥು, ನೀನು ಯಾವಾಗ ಬಂದೆ? ಆವಾಗ ದೊಡ್ಡಮ್ಮನ ಜೊತೆ ಬಂದಿರಲಿಲ್ಲ, ಯಾರ ಜೊತೆ ಬಂದೆ ನೀನು?
ನಾನು ನಮ್ಮ ಅಜ್ಜಿ ಜೊತೆ ಬಂದಿರ್ಲಿಲ್ಲ. ನಮ್ಮ ಅಜ್ಜಿ ನನ್ಗೆ ಹೇಳ್ದೇನೆ ನಿಮ್ಮ ಮನೆಗೆ ಬಂದಿತ್ತು. ಹ್ಮ್ ನಾನು ಅಮ್ಮ ಬಂದ್ವಿ. ಅಮ್ಮ ಹೊರಗಡೆ ಅಜ್ಜಿ ಹತ್ರ ಮಾತಾಡ್ತಾ ಇತ್ತು, ನಾನು ಒಳಗ್ ಬಂದೆ. ನಿಂಗೆ ಹಬ್ಬ ಆಗತ್ತಂತಲ್ಲ?
ಹ್ಞೂ ಪಾರ್ಥು, ಹಬ್ಬ ಆಗೈತೆ.
ಹೊಟ್ಟೆ ಒಳಗೆ, ನಿನ್ನ ಹೊಟ್ಟೆ ಒಳಗೆ ಪಾಪು ಐತಂತೆ, ನಿಜನಾ?
ಹ್ಞೂ ಕಣೋ, ಪಾಪು ಐತೆ, ಅದಕ್ಕೆ ಹಬ್ಬ ಆಗೈತೆ.
ಹೊಟ್ಟೆ ಒಳಗೆ ಪಾಪು ಇದ್ದವ್ರಿಗೆಲ್ಲ ಹಬ್ಬ ಆಗುತ್ತಾ?
ಅದು ನನಗೆ ಗೊತ್ತಿಲ್ಲ ಕಣೋ, ಹೊಟ್ಟೆ ಒಳಗೆ ಪಾಪು ಇದ್ದವ್ರಿಗೆಲ್ಲ ಹಬ್ಬ ಆಗುತ್ತಾ ಇಲ್ವೋ ನಾನು ಹೆಂಗೆ ಹೇಳೋಕ್ಕಾಗುತ್ತೆ? ನನಗೆ ಮಾತ್ರ ಹಬ್ಬ ಆಗೈತೆ.
ಮತ್ ನಿನಗೂ ಹಬ್ಬ ಆದ್ರೆ ಹೊಟ್ಟೆ ಒಳಗಿರೋ ಪಾಪುಗೂ ಹಬ್ಬ ಆಗುತ್ತಾ?
ನಾನು ಚೆನ್ನಾಗಿದ್ರೆ ಅಲ್ವೇ ಹೊಟ್ಟೆ ಒಳಗೆ ಪಾಪುನೂ ಚೆನ್ನಾಗಿರೋದು. ನಾನು ಕರೆಕ್ಟ್ ಟೈಮಿಗೆ ಊಟ ತಿಂಡಿ ಎಲ್ಲ ತಿನ್ಕೊಂಡು ನಾನು ಹೆಲ್ದಿಯಾಗಿದ್ದರೆ ಒಳಗೆ ಪಾಪುನೂ ಹೆಲ್ದಿಯಾಗಿರುತ್ತೆ. ನನಗೆ ಸರಿಗೆ ಊಟ ಮಾಡೋಕ್ಕಾಗ್ತಿಲ್ಲಲ್ಲ, ವಾಂತಿ ಆಗುತ್ತಪ್ಪ, ಸುಸ್ತಾಗುತ್ತೆ. ಅದಕ್ಕೆ ಪಾಪುನು ನಮ್ಮಮ್ಮ ಯಾಕೋ ಸಪ್ಪಗಿದ್ದಾಳಲ್ಲ ಅಂತೇಳಿ ಪಾಪುನು ಪಾಪ ಒಳಗೆ ಫೀಲ್ ಆಗ್ತಾ ಇರುತ್ತೆ.
ಓ, ಹೌದಾ? ಇಲ್ಲ, ನಿನ್ ಪಾಪು ಇರೋದು?
ಹ್ಞೂ ಕಣೋ, ಅಲ್ಲೇ.
ನನ್ನ ಹತ್ರ ಮಾತಾಡುತ್ತಾ ಪಾಪು ಇವಾಗ?
<laughs> ಅದಿನ್ನೂ ಇವಾಗೆ ಮಾತಾಡಲ್ಲ ಕಣೋ, ಅದಕ್ಕಿನ್ನೂ ಇವಾಗಿನ್ನೂ ಎರಡು ತಿಂಗಳು. ಅದಕ್ಕಿನ್ನೂ ಏನು ಕೈ ಕಾಲು ಮೂಗು ಬಾಯಿ ಅಂಥದ್ದೇ ಏನೂ ಇರಲ್ಲ, ಇನ್ನು ಹೆಂಗೆ ಮಾತಾಡುತ್ತೆ ನಿನಗೆ?
ಹೌದಾ? ನಾನು ಹೊಟ್ಟೆ ಒಳಗೆ ಪಾಪು ಮಾತಾಡುತ್ತೇನೋ ಅನ್ಕೊಂಡಿದ್ದೆ. ನಾನು ಈಗಿಂದ ಫ್ರೆಂಡ್ ಮಾಡ್ಕೊಳ್ಳೋಣ ಅಂತ ಬಂದೆ, ನೀನ್ ನೋಡಿದ್ರೆ ಮಾತಾಡಲ್ಲ ಅಂತ ಹೇಳ್ತೀಯ. ಹ್ಮ್ ಈಗೇನ್ ಮಾಡೋದು?
ಪರವಾಗಿಲ್ಲ, ನೀನು ಮಾತಾಡ್ತಾ ಇದ್ರೆ ಪಾಪು ಕೇಳಿಸುತ್ತೆ, ಆದರೆ ತಿರುಗಿ ಮಾತಾಡೋಕ್ಕೆ ಬರಲ್ಲ. ಅವಳು ಹೊಟ್ಟೆ ಒಳಗಿದ್ದಾಳಲ್ಲ, ಮಾತಾಡಿದ್ರು ನಿನಗೆ ಕೇಳಿಸಲ್ಲ. ಹೊರಗೆ ಬಂದಮೇಲೆ ಅವಳು ಇನ್ನೂ ಒಂದು ಸ್ವಲ್ಪ ದಿನ ಬಿಟ್ಟು ಮಾತಾಡೋದು.
ಓ, ಹೌದಾ? ಪಾಪು, ನೀನು ಒಳಗೆ ಚೆನ್ನಾಗಿದೀಯ ತಾನೇ? ನೀನ್ ತುಂಬಾ ಚೆನ್ನಾಗಿರ್ಬೇಕು. ಅಮ್ಮಂಗೆ ಆಯ ಆಗೈತೆ, ಹ್ಮ್ ಒಬ್ಬ ಆಗೈತೆ, ಅದಕ್ಕೆ ನೀನು ತೊಂದರೆ ಕೊಡ್ಬಾರ್ದು. ನೀನ್ ತುಂಬಾ ಚೆನ್ನಾಗಿದ್ರೆ ಅಮ್ಮನೂ ಚೆನ್ನಾಗಿರ್ತಾರೆ. ನೀನು ಇನ್ನೂ ಒಂದ್ ಸ್ವಲ್ಪ ದಿನ ಹೊಟ್ಟೆ ಒಳಗೆ ಇರ್ತೀಯ ಅಂತಲ್ಲ, ಬಂದ್ಮೇಲೆ ನಾನು ನೀನು ಗೋಲಿ ಆಟ ಆಡಕ್ ಹೋಗೋಣ.
ಎಷ್ಟು ಸುಸ್ತಾಗಿ ಬೇಜಾರಾಗಿದ್ರು ನಿನ್ನ ಮಾತಿಂದ ನಗಿಸ್ಬಿಡ್ತೀಯ ಕಣ. ಹ್ಞೂ, ಇಂಥ ಮಾತಾಡೋಕ್ಕೇನೆ ಬತ್ತಾನಿಲ್ಲ ಅತ್ತೆ ತಾಗೆ.
ನೀನೇ ಅಲ್ವಾ ಹೇಳಿದ್ದು ಹೊಟ್ಟೆ ಒಳಗ್ ಪಾಪು ಐತೆ ಅತ್ತೆ ಹೊಟ್ಟೆ ಒಳಗೆ ಅಂತ? ಅದಕ್ಕೆ ಮಾತಾಡ್ತಿದ್ದೆ. ಅತ್ತೆನೂ ಹೇಳ್ತು ಅವಳಿಗೆ ನಾನ್ ಮಾತಾಡಿದ್ರೆ ಕೇಳಿಸುತ್ತಂತೆ, ಅದಕ್ಕೆ ಮಾತಾಡ್ತಿದ್ದೆ.
ಬಾ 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 ಬಾ, ಅವಾಗ ಅವಳು ಇವಳು ಅಂತಿದ್ಯಾ ಏನು? ಹೆಣ್ಣು ಹುಡುಗಿನೇ ಹುಟ್ಟುತ್ತಂತ ಏನೋ ಗ್ಯಾರಂಟಿ? ಗಂಡು ಪಾಪು ಹುಟ್ಬೋದಲ್ಲ.
ನಂಗೆ ಅದೆಲ್ಲ ಗೊತ್ತಿಲ್ಲ. ಅತ್ತೆ ಹೊಟ್ಟೆ ಒಳಗೆ ಹ್ಮ್ ಹೆಣ್ ಪಾಪುನೇ ಇರುತ್ತೆ, ನಾನು ಅವಳ ಜೊತೆ ಆಟ ಆಡ್ತೀನಿ. ಏ, ನಿನ್ ಹೊಟ್ಟೆ ಒಳಗೆ ಹೆಣ್ ಪಾಪುನೇ ತಾನೇ ಇರೋದು? ಹ್ಮ್ ಗಂಡು ಹುಡುಗರು ಬೇಡ, ನಾನು ಇದೀನಲ್ಲ ಸಾಕು. ಹ್ಮ್ ಹೆಣ್ಣು ಹುಡುಗಿ ಬೇಕಲ್ವಾ?
ನಾವು ಹೆಂಗೆ ಹೇಳೋಕ್ಕಾಗುತ್ತೆ? ಹಂಗೆಲ್ಲ ಯಾರು ಹೇಳಲ್ಲ, ಅದು ಏನು ಪಾಪುನೋ ಗಂಡು ಪಾಪುನೋ ಅಂತ. ಇನ್ನು ಅದಿನ್ನೂ ಬೆಳವಣಿಗೆನೇ ಆಗಿರಲ್ಲ. ಎರಡು ತಿಂಗಳಿಗೆ ನಾನು ಹೇಳಿದ್ನಲ್ಲ ಅದಿನ್ನೂ ಬೆಳವಣಿಗೆ ಆಗಲ್ಲ ಅಂತ. ಹೊಟ್ಟೆ ಒಳಗಿರೋದು ನಮಗೆ ಹೆಂಗೆ ಗೊತ್ತಾಗುತ್ತೆ ಹೇಳು? ಅದಕ್ಕೆ ಹೊರಗೆ ಬಂದಮೇಲೆ ಅದು ಗಂಡು ಹೆಣ್ಣು ಅಂತ ಗೊತ್ತಾಗೋದು. ಅಲ್ಲಿವರೆಗೂ ನೀನು ಹಿಂಗೆ ಮಾತಾಡಬೇಕು.
ಅದೆಲ್ಲ ನಂಗೆ ಗೊತ್ತಿಲ್ಲ. ಹಾ, ಹೊಟ್ಟೆ ಒಳಗಿರೋದು ಪಾಪುನೇ. ನಾನು ಅವಳ ಜೊತೆ ನಾನು ಹಿಂಗೆ ಮಾತಾಡೋದು ಯಾವಾಗ ಬಂದಾಗ. ಪಾಪು, ನೀನ್ ಚೆನ್ನಾಗಿದ್ಯಾ ಅಲ್ವಾ? ನೀನ್ ಬಂದ್ಮೇಲೆ ನಾನು ನೀನು ಆಟ ಆಡೋಣ. ಹ್ಮ್, ಗಂಡು ಹುಡುಗರು ಹುಟ್ಟಬಾರ್ದು, ನೀನು ಹೆಣ್ಣು ಹುಡುಗಿಯಾಗೆ ಹುಟ್ಬೇಕು.
ಬಾಬಾ ಬಾಬಾ ಸಾಕು. ಹ್ಞೂ, ಒಂದೇ ಸಮನೆ ಮಾತಾಡಿ ಮಾತಾಡ, ಅವಳು ತಲೆ ತಿಂತಾವ್ ನೀನು.
ನಾನ್ ತಲೆ ತಿನ್ನಪ್ಪೆ ಮತ್ತೆ?
ಇಲ್ಲ ಕಣೋ, ಇಲ್ಲ. ಯಾವಾಗ ಸುಮ್ಮನೆ ಇದ್ದರೆ ವಾಂತಿ ಆಗುತ್ತೆ, ಸುಸ್ತಾಗುತ್ತೆ ಅಂತ ಮನಿಕಂಡೇ ಇರಬೇಕಾಗುತ್ತೆ. ಅದೇ ಪಾರ್ತು ಬಂದಿರೋದಕ್ಕೆ ಇವನ ಜೊತೆ ಸ್ವಲ್ಪ ಹೊತ್ತಾದರೂ ಮಾತಾಡಿದರೆ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ.
ಹೌದಾ? ಹಂಗಾದ್ರೆ ನನ್ ದಿನ ಬಂದ್ ಪಾಪು ಹತ್ರ ಮಾತಾಡ್ಲಾ?
ಮಾತಾಡು ಮಾತಾಡು. ಹ್ಞೂ, ಅವಳು ಉಣ್ಣೋದು ತಿನ್ನೋದು ಬಿಟ್ಟು ನಿನ್ನ ಮಾತೇ ಕೇಳಬೇಕಲ್ಲ. ಅಂಗನವಾಡಿಗೆ ಹೋಗ್ದಂಗೆ ಬಂದು ಇಲ್ಲೇ ಕೂಗಂತೀಯ ಬೆಳಗ್ಗೆಯಿಂದ?
ಮೇಲ್ ದಿನ ಪಾಪು ಪುತ್ತ ಕೊಟ್ಟು ಪಾಪು ಹತ್ರ ಮಾತಾಡ್ತೀನಿ.
ಓ, ಇನ್ನೂ ಹುಡ್ದಿಲ್ಲದಕ್ಕೆ ಇವನು ಮಾತಾಡಕ್ಕೆ ಹೋಗ್ತಾನಂತ ಆವಾಗೇನೆ. ಸಾಕು. ಹ್ಞೂ, ಇನ್ಮೇಲೆ ಮುಂಚೆ ಥರ ಪ್ರೇಮತ್ತೆನ ಎತ್ಕ ಎತ್ಕ ಅನ್ಬಾರ್ದು. ಹ್ಞೂ, ಪ್ರೇಮತ್ತೆ ಹೊಟ್ಟೆ ಒಳಗೆ ಪಾಪು ಇದ್ದಾಗ ನೀನು ಎತ್ಕೋಬಾರ್ದು. ನೀನು ಅವಾಗೆ ದೊಡ್ಡನಾಗಿದೆಯಾ, ನಡಿಬೇಕು. ಯಾವಾಗಾದ್ರೂ ಅತ್ತೆ ಎತ್ಕೊಂತೀನಿ ಅಂತ ಮರ್ತು ಬಂದರು ನೀನು ಹೋಗ್ಕೂಡ್ದು, ಸರಿನಾ?
ಯಾಕೆ ಎತ್ಕೋಬಾರ್ದು ನನ್ನ? ಹ್ಮ್, ಪೇ ಮತ್ತೆ ಮುಂಚೆ ತರ ನಾನು ಯಾಕೆ ಎತ್ಕೋಬಾರ್ದು?
ಅಯ್ಯ ನಿನ್ನ ಯಾಕೆ ಎತ್ಕೋಬಾರ್ದಂದ್ರೆ ಹೊಟ್ಟೆ ಒಳಗೆ ಪಾಪು ಐತಲ್ಲ, ಹ್ಞೂ ಪಾಪುಗೆ ನೋವಾಗುತ್ತೆ. ಹ್ಞೂ, ನಿನ್ನ ಭಾರ ಇರೋ ನಾವು ಎತ್ಕೊಂಡ್ರೆ ಅವಳು ಎತ್ಕೊಂಡ್ರೆ, ಅದಕ್ಕೆ ಎತ್ಕೋಬಾರ್ದು.
ಓ ಹೌದಾ? ಸರಿ ಸರಿ, ಹಂಗಾದ್ರೆ ಹ್ಮ್, ನೀನೇನ್ ಎತ್ಕೋಬೇಡಪ್ಪೆ ಮತ್ತೆ, ನಾನು ನಡೀತೀನಿ. ಆದ್ರೆ ದಿನ ಬಂದು ನಿನ್ ಜೊತೆ ಮಾತಾಡ್ತೀನಿ.
ಸರಿ ಕಣ, ಆಯಿತು. ಹೆಂಗಿದ್ಯಾ ಪ್ರೇಮ? ನೋಡಿ ಅತ್ಗೆ ಹಿಂಗಿದ್ದೀನಿ. ನಿನಗೆ ಜಾಸ್ತಿ ವಾಂತಿ ಆಗುತ್ತೆ ಅನಿಸುತ್ತೆ, ಅದಕ್ಕೆ ಸುಸ್ತಾಗ್ತೈತೆ ನಿನಗೆ. ನಿನ್ಗೇನು ತಿನ್ಬೇಕು ಅನ್ಸಿದ್ರೆ ಅದನ್ನ ಹೇಳು. ಹ್ಞೂ, ಬೇಕಾದ್ರೆ ನಾನು ಮಾಡಿ ಕಳಿಸ್ತೀನಿ. ನನಗೇನು ತಿನ್ಬೇಕು ಅನ್ಸಲ್ಲ ಅತ್ಗೆ. ಎಲ್ಲಿ ಆ ಥರ ತಿಂದರೆ ವಾಂತಿ ಆಗುತ್ತಪ್ಪ ಅಂತ ಭಯ ಆಗುತ್ತೆ, ಅದಕ್ಕೆ ಏನು ತಿನ್ಬೇಕನ್ಸಲ್ಲ. ಆ ಥರ ಏನಾದರೂ ತಿನ್ಬೇಕನ್ಸಿದ್ರೆ ನಿಜವಾಗೂ ಹೇಳ್ತೀನಿ, ಅಮ್ಮಂಗೆ ಹೇಳಿ ಕಳಿಸ್ತೀನಿ, ಇಲ್ಲ ನಿಮಗೆ ಹೇಳ್ತೀನಿ ಫೋನ್ ಮಾಡಿ. ಅದಕ್ಕೆ ಏನು ಮಾಡಿದ್ರ, ನನಗೆ ಇವತ್ತು ಅಮ್ಮ ಮಾಡಿರೋದು ಇಷ್ಟ ಆಗಿಲ್ಲ, ನೀವೇನು ಮಾಡಿದ್ರ, ಬರ್ತೀನಿ ಅಂತ ಬೇಕಾದ್ರೆ ಮನೆಗೆ ಬಂದು ತಿಂದು ಬರ್ತೀನಿ ಅದಕ್ಕೆ. ಸರಿ, ನಿನ್ಗೆ ಯಾವಾಗ ಯಾತೆ ಬೇಕಂದ್ರೂ ನನಗೆ ಕೇಳು, ಮಾಡಿಕೊಡ್ತೀನಿ. ಅಂತ ಜಾಸ್ತಿ ಉಪ್ಪು ಖಾರ ಎಲ್ಲ ತಿಂಬಕ್ಕೆ ಹೋಗ್ಬೇಡ, ಮಸಾಲದೆಲ್ಲನ. ಸರಿ ಅತ್ತಿಗೆ ಆಯಿತು. ರಮೇಶ ಬಂದಿರಲಿಲ್ಲ ಹೋಗೋಕ್ಕೆ? ಅತ್ತಿಗೆ ಅವ್ರಿಗೆ ಕೆಲಸ ಇತ್ತಂತೆ, ಅದಕ್ಕೆ ಬರಲಿಲ್ಲ. ನಾಳೆಕ ನಾಡ್ದ ಬರ್ತೀನಿ ಅಂತ ಹೇಳಿದ್ರು. ನಮ್ಮ ಗೃಹ ಪ್ರವೇಶಕ್ಕೆ ನಾವು ಹೆಂಗೋ ಕರೆಯೋಕೆ ಹೋಗ್ಬೇಕಿತ್ತು, ಇವಾಗ ಟೈಮ್ ಇಲ್ಲ, ಅದಕ್ಕೆ ಫೋನ್ ಮಾಡಿ ಹೇಳ್ತೀನಿ. ಹೆಂಗು ನೀನು ಇಲ್ಲೇ ಇರ್ತೀಯಲ್ಲ, ಇನ್ನು ಅವ್ರು ಬರ್ತಾರೆ ಬಿಡು, ಫೋನ್ ಮಾಡಿ ಇವತ್ತು ಹೇಳ್ತೀವಿ ಅವ್ರಿಗೆ. ಓ, ಗೃಹ ಪ್ರವೇಶ ಡೇಟ್ ಅವಾಗೆ ಫಿಕ್ಸ್ ಮಾಡಿದ್ರೇನು ಅದಕ್ಕೆ? ಹ್ಞೂ, ಯಾವಾಗಿಂದ ನಿಂತ್ಕೊಂಡೇ ಇದ್ರಲ್ಲ ಅದಕ್ಕೆ ಕೂತ್ಕೊಳ್ರಿ, ನಾನು ಕೆಳಕ್ಕೆ ಬರ್ತೀನಿ. ಅಯ್ಯೋ ಬೇಡ ಬಿಡು, ನಿನ್ನ ಮಂಚದ ಮೇಲೇ ಕೂತ್ಕ.
ಪರವಾಗಿಲ್ಲ ಅತ್ತಿಗೆ, ನೀವು ಅಲ್ಲಿ ಕೂತ್ಕೊಂಡು ನಾನು ಇಲ್ಲಿ ಕೂತ್ಕೊಂಡ್ರೆ ಏನು ಚೆನ್ನಾಗಿರುತ್ತೆ ಹೇಳಿ? ಸ್ವಲ್ಪ ಸುಸ್ತಾಗುತ್ತೆ. ಸುಸ್ತಾದಾಗ ಆವಾಗ ಮಲಿಕೆಬೇಕನ್ಸುತ್ತೆ. ಟ್ಯಾಬ್ಲೆಟ್ ಬೇರೆ ಕೊಟ್ಟಾರ, ಅವ್ನು ನುಂಗ್ದಾಗ ಹಂಗೆ ನಿದ್ದೆ ಬರ್ತೈತೆ ಅದಕ್ಕೆ, ಅವಾಗ ಹಂಗೆ ನಿದ್ದೆ ಹೋಗ್ಬೇಕನ್ಸುತ್ತೆ. ಸಾರಿ ಕಣೆ, ನಮ್ಮಮ್ಮ ಮಾಡ್ತಿರೋದಕ್ಕೆ ನಿನಗೆ ಕಷ್ಟ ಆಗಿರ್ಬೇಕಲ್ಲ. ಅಲ್ಲಿ ಪಾಪ ತುಂಬ ಕಷ್ಟಪಟ್ಟಂತೆ ಹೊರಗಡೆ ಕೂತ್ಕೊಂಡು ಅತ್ತೆ ತುಂಬ ನೊಂದ್ಕೊಂತಿತ್ತು. ಏನು ಮಾಡಾನೆ, ಆದರೂ ಬುದ್ಧಿನೇ ಸರಿ ಹೋಗಲ್ಲ. ಎಷ್ಟು ಬುದ್ಧಿ ಹೇಳಿದ್ರು ನಮ್ಮಮ್ಮ ಹಂಗೆ ಮಾಡುತ್ತೆ. ಏನು ತ ನೀನು ಅದನ್ನೇನು ತಲೆಗೆ ಇಕ್ಕೆಬೇಡ. ನಮ್ಮಮ್ಮ ಏನು ಮಾಡಲ್ವೋ ನಿನಗೆಲ್ಲ ನಾನು ಮಾಡ್ಕೊಡ್ತೀನಿ. ಏನೇ ತಿನ್ಬೇಕು ಅನ್ಸಿದ್ರು ಹೇಳು. ಬಸ್ರಿ ಬೈಕೆ ಅದು ತಿನ್ನಬೇಕು ಇದು ತಿನ್ಬೇಕು ಅಂತಿರುತ್ತೆ. ಇವಾಗ ವಾಂತಿ ಆಗೋದ್ರಿಂದ ನಿನ್ಗೆ ಹಂಗೆ ಅನ್ಸಲ್ಲ. ವಾಂತಿ ನಿಲ್ಲಿ, ಆವಾಗ ನಿನ್ಗೇನಾದ್ರು ತಿನ್ಬೇಕಂತ ಅನಿಸೆ ಅನಿಸುತ್ತೆ, ಆವಾಗ ನನಗೆ ಹೇಳು. ನಮ್ಮಮ್ಮ ನೀನು ಚೆನ್ನಾಗಿ ನೋಡ್ಕೊಂಡೇ ಇರ್ಬೋದು ಪ್ರೇಮ, ನಾನು ನೀನು ಚೆನ್ನಾಗಿ ನೋಡ್ಕೊತೀನಿ. ಅತ್ತಿಗೆ ಅಂದರೆ ತಾಯಿ ಸಮಾನನೇ ಅಲ್ವೇ? ಅಯ್ಯೋ ಅತ್ತಿಗೆ, ನೀವು ಅದ್ರ ಬಗ್ಗೆ ಏನು ಫೀಲ್ ಆಗಬೇಡಿ. ನಾನೇನು ಅತ್ತೆ ಬಗ್ಗೆ ತುಂಬ ಯೋಚನೆ ಮಾಡಲ್ಲ, ಅವ್ರ ಬುದ್ಧಿನೇ ಅಷ್ಟಲ್ವಾ, ನಾನು ಯಾಕೆ ಯೋಚನೆ ಮಾಡಲಿ ಹೇಳಿ? ಸೌಮ್ಯರೂರ್ಗೆ ಹೋಗಿದ್ರಂತೆ, ನಾನು ಬಂದಾಗ ನೀವು ಇರಲಿಲ್ಲ, ಸೌಮ್ಯರೂರ್ಗೆ ಹೋಗಿದ್ರಾ ಅಂತ ಹೇಳಿದರು. ಇದ್ದಾಳೆ ಅದಕ್ಕೆ ಸೌಮ್ಯ? ಹ್ಞೂ ಕಣೆ, ಚೆನ್ನಾಗಿದ್ದಾಳೆ. ಏನು ಬರ್ತಾಳೆ ಅವಳು ಗೃಹ ಪ್ರವೇಶಕ್ಕೆ ಒಂದು ಎರಡು ದಿನ ಮುಂಚೆನೇ ಬಾ ಅಂತ ಹೇಳಿದೀವಿ, ನಮ್ಮ ಜೊತೆಗೆ ಬಾ ಅಂದರೆ ಬರಲಿಲ್ಲ ಅವಳು.
ನನ್ ಮಾತ್ರ ಮೇಲೆ ಕುಂಡ್ರಿಸಿ ನೀವಿಬ್ರು ಇಲ್ಲಿ ಕೆಳಗೆ ಕುತ್ಕೊಂಡು ಮಾತಾಡ್ತೀರಾ. ಹೋಗ್ರಿ, ನಾನ್ ನಿಮ್ ಜೊತೆ ಮಾತಾಡಲ್ಲ. ಹ್ಮ್ ನೀನ್ ಬಂದ್ರೆ ಅತ್ತೆ ನಂತ ಮಾತಾಡೋದೇ ಇಲ್ಲ. ನಾನ್ ಇನ್ಮೇಲೆ ಪಾಪು ಜೊತೆ ಮಾತಾಡ್ಬೇಕಾದ್ರೆ ನೀನ್ ಹೊರಗ್ ಬರ್ಬೇಡ, ನೀನ್ ಹೊರಗೆ ಇರು.
ಅಯ್ಯೋ, ನಿನಗೆ ಮಾತಾಡೋಕೆ ಏನೋ ಡಿಸ್ಟರ್ಬ್ ಮಾಡಿದ್ರು?
ಮತ್ತೆ ನನ್ ಜೊತೆ ಮಾತಾಡದೆ ಬರೀ ನೀವಿಬ್ರೇ ಮಾತಾಡ್ತೀರಾ. ಅಜ್ಜಿ ಕರ್ಕೊ ಬರ್ತೀನಿ. ಹ್ಮ್ ಅವಾಗ ನಾನ್ ದಿನಾ ಪಾಪು ಜೊತೆ ಮಾತಾಡಿ ಮನೆಗೆ ಹೋಗ್ತೀನಿ.
ಇನ್ನೂ ಅದಿನ್ನೂ ಹೆಂಗೈತೋ ಏನೋ ಗೊತ್ತೇ ಇಲ್ಲ. ಹಾಂ, ಅವಾಗೆ ಹುಡ್ದಿಲ್ಲತ್ತಾಗೇನೆ ಮಾತಾಡ್ತಾನಂತೆ, ಮಾತಾಡ್ತಾನೆ. ಅದಕ್ಕೆ ಅವ್ನು ಕೇಳೋ ತುಂಟು ತುಂಟು ಪ್ರಶ್ನೆಗಳಿಗೆ ತುಂಬ ನಗು ಬರುತ್ತೆ ಅದಕ್ಕೆ. ನಿಜವಾಗೂ ಏನಾದ್ರು ಒಂದು ಸ್ವಲ್ಪ ನೋವು ಸುಸ್ತು ಆರೋಗ್ಯ ಸರಿ ಇಲ್ಲ ಅಂದರೂ ಇವ್ನು ನೋಡಿದ ತಕ್ಷಣ, ಇವ್ನು ಮಾತು ಕೇಳಿದ ತಕ್ಷಣ ಎಲ್ಲ ಮರ್ತೋಗುತ್ತೆ. ಅವ್ನಿಗೇನು ಬೈಬೇಡಿ, ಅವನೇನು ಇಲ್ಲೇನು ತರಲೆ ಎಲ್ಲ ಮಾಡಲ್ಲ. ನನ್ನ ಜೊತೆ ಸುಮ್ಮನೆ ಬಂದು ಮಾತಾಡ್ಕೊಂಡು ಇಲ್ಲಿರ್ತಾನೆ, ನನಗೂ ಖುಷಿ ಆಗುತ್ತೆ. ಅವನೇನು ಅನ್ಬೇಡಿ ಅತ್ತಿಗೆ.
ಹೌದಾ? ಪೇ ಮತ್ತೆ ಕೂಡ ನನ್ನ ಹತ್ರ ಬಾ ಮಾತಾಡು ಅಂತ ಹೇಳ್ತೈತೆ. ನೀನೇ ಯಾವಾಗ ಬೈತೀಯ, ಜಾಸ್ತಿ ತರಲೆ ಮಾತಾಡ್ತೀಯ ಅಂತ.
ಸರಿ ಸರಿ, ಹಾಂ, ನಿನ್ನ ಮಾತಿಗೆ ಎಲ್ಲರೂ ಮರಳಾಗ್ತಾರೆ. ಅಂಗನವಾಡಿಗೆ ಹೋಗ್ಬೇಕು ಹಂಗಂತನ. ಹ್ಞೂ, ಆಗ್ಲಲ್ಲ ಅಂಗನವಾಡಿಗೆ ಹೋಗೋದು ಬಿಟ್ಟು ನಾನು ಪ್ರೇಮ ತತಕ್ಕೆ ಹೋಗ್ತೀನಿ ಅಂದರೆ ನಾನು ಮಾತ್ರ ಸುಮ್ಮನಿರಲ್ಲ. ಅಂಗನವಾಡಿಗೆ ಹೋಗಿ ಬಂದು ಒಂದು ಸ್ವಲ್ಪ ಆಟ ಆಡ್ಕೊಂಡು ಆಮೇಲೆ ಪ್ರೇಮ ತತಕ್ಕೆ ಬರ್ಬೇಕು, ಗೊತ್ತಾಯ್ತಾ? ನಮ್ಮ ಅಪ್ಪನಿ ಜಾಣ ಏನೋ ಪಾರ್ಥು. ಹ್ಞೂ, ಪಾರ್ಥು ಯಾವಾಗೂ ಗುಡ್ ಬೈ. ಅವನ ಅಂಗನವಾಡಿಗೆ ಯಾವತ್ತೂ ತಪ್ಪಿಸ್ಕೊಂಬಲ್ಲ. ಅಂಗನವಾಡಿಗೆ ತಪ್ಪಿಸ್ಕೊಂಬಂಗೆ ಅಲ್ಲಿಗೆ ಹೋಗಿ ಬಂದರೆ ಮಾತ್ರನೇ ಪಾಪು ಹತ್ರ ಮಾತಾಡೋಕ್ಕಾಗೋದು.
ಸರಿ ಅತ್ತೆ, ನಾನೇನ್ ಅಂಗನವಾಡಿಗೆ ತಪ್ಪಿಸ್ಕೊಂಬಲ್ಲ. ಹ್ಮ್ ಅಂಗನವಾಡಿಗೆ ಹೋಗ್ ಬಂದೆ ನಾನ್ ಪಾಪು ಹತ್ರ ಮಾತಾಡಕ್ ಬರ್ತೀನಿ.
ಸರಿ ಸರಿ, ಇವಾಗ ಅತ್ತೆಗೆ ಒಬ್ಬ ಆಗೈತಲ್ಲ, ಒಂದು ಸ್ವಲ್ಪ ಹೊತ್ತು ಮನೆ ಕೆಂತಾಳೆ ಬಾ, ಮನೆ ತಕ ಹೋಗೋಣ.
ಹ್ಮ್ ಸರಿ ಅತ್ತೆ, ನೀನ್ ಪಚ್ಚ ಹ್ಮ್, ಪಾಪ ಇನ್ನು ಜೋಜ ಮಾಡುತ್ತೆ. ನಾಳೆ ಬರ್ತೀನಿ ಚಿಚ್ಚಾರ ಮುಗ್ದಾಗ.
ಸರಿ ಸರಿ ಆಯಿತು, ನಾಳೆಗೆ ಬರ್ಮೆಂತೆ, ಇವಾಗ ಹೋಗು, ನನಗೂ ನಿದ್ದೆ ಬತ್ತೈತೆ ಮಾತ್ರ ನುಂಗಿರೋದಕ್ಕೆ. ಸರಿ ಪ್ರೇಮ, ನಿಂಗೇನಾದ್ರೂ ತೊಂದರೆ ಆದರೂ ನಿನಗೆ ಹೆಲ್ತ್ ಇಶ್ಯೂಸ್ ಇದ್ರೂ ನಿಮ್ಮ ಅಣ್ಣಯ್ಯ ಯಾವಾಗೂ ಬೈಕ್ ಇರುತ್ತೆ, ಹೇಳು, ಕರ್ಕೊಂಡು ಹೋಗುತ್ತೆ ಹಾಸ್ಪಿಟ್ಲಿಗೆ. ಆಮೇಲೆ ರಾತ್ರಿ ಹೊತ್ತು ಅಂತ ಏನ ನೀನು ಸುಮ್ಮನೆ ಆದೀಯ. ಮೊದಲೇ ದೊಡ್ಡಪ್ಪ ದೊಡ್ಡಮ್ಮಂಗೆ ಎಲ್ಲಿಗೂ ಕರ್ಕೊಂಡು ಹೋಗೋಕ್ಕಾಗಲ್ಲ. ನಿಮ್ಮ ಅಣ್ಣಗೆ ಫೋನ್ ಮಾಡಿಲ್ಲ, ನನಗಾದರೂ ಫೋನ್ ಮಾಡಿ ಬರ್ತೀವಿ.
ಸರಿ ಅತ್ತಿಗೆ, ಆಯಿತು. ಬಾಯ್ ಕಣೋ ಪಾರ್ಥು.
ಆಯತ್ತೆ, ನಾನು ನಾಳೆ ಮತ್ತೆ ಬರ್ತೀನಿ.
ಸರಿ ಸರಿ ಆಯಿತು. ನೋಡಿ ನೋಡಿ, ಹಾಂ, ಮಾತಾಗೆ ಮನೆ ಕಟ್ಬಿಡ್ತೀಯ ಹಂಗೇನೆ ನೋಡಿ ಇವಾಗ.